ಪಟ್ಟಣದಲ್ಲಿ ಇಂದು ಆರ್ ಎಸ್ ಎಸ್ ಪಥಸಂಚಲನ. ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಕ್ಷಣಗಣನೆ ಶುರುವಾಗಿದೆ. ಪಥಸಂಚಲನ ಸಾಗುವ ಮಾರ್ಗದಲ್ಲಿ ಕೇಸರಿ ಬಾವುಟಗಳ ಹಾರಾಟ, ಸ್ವಾಗತ ಕಮಾನ್ ನಿರ್ಮಾಣ ಮಾಡಲಾಗಿದೆ. ಪಥಸಂಚಲನ ಸ್ವಾಗತಕ್ಕೆ ಮಹಿಳೆಯರಿಂದ ರಂಗೋಲಿ ತಯಾರಿ ಮಾಡಲಾಗ್ತಿದೆ. ತಮ್ಮ ತಮ್ಮ ಮನೆಗಳ ಮುಂದೆ ಆಕರ್ಷಕ ರಂಗೋಲಿ ಚಿತ್ರವನ್ನ ಗೃಹಿಣಿಯರು ಬಿಡಿಸ್ತಾ ಇದ್ದಾರೆ. ಪಥಸಂಚಲನ ಮಾರ್ಗ ಬಜಾಜ್ ಕಲ್ಯಾಣ ಮಂಟಪ, ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ, ಸಾರ್ವಜನಿಕ ಗ್ರಂಥಾಲಯ, ತಹಸೀಲ್ದಾರ್ ಕಚೇರಿ, ಬಸವೇಶ್ವರ ವೃತ್ತ ಮೂಲಕ ವಾಪಸ್ ಬಜಾಜ್ ಕಲ್ಯಾಣ ಮಂಟಪಕ್ಕೆ ಆಗಮಿಸಲಿದೆ. ಒಂದು ಪಾಯಿಂಟ್ ಮೂರು ಕಿಲೋಮೀಟರ್ ಉದ್ದದ ಸಂಚಲನ ನಲವತ್ತೈದು ನಿಮಿಷದಲ್ಲಿ ಮುಕ್ತಾಯಗೊಳಿಸುವ ಪ್ಲಾನ್ ಆಗಿದೆ. ಪಥಸಂಚಲನ ಬಳಿಕ ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ಇದೆ. ಆರ್ ಎಸ್ ಎಸ್ಗೆ ನೂರು ವರ್ಷ ಸಂಭ್ರಮ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಸ್ವಯಂ ಸೇವಕರನ್ನು ಉದ್ದೇಶಿಸಿ ಕೃಷ್ಣಾಜಿ ಜೋಶಿ ಭಾಷಣ ಮಾಡಲಿದ್ದಾರೆ. ಸುಮಾರು ಸಂಜೆ ಐದು ಮೂವತ್ತರ ಒಳಗಾಗಿ ಪಥಸಂಚಲನ ಕಾರ್ಯಕ್ರಮ ಮುಕ್ತಾಯ ಆಗುವ ಸಾಧ್ಯತೆ ಇದೆ. ಪಥಸಂಚಲನ ಮಾರ್ಗದಲ್ಲಿ ಖಾಕಿ ಕಟ್ಟೆಚ್ಚರ ವಹಿಸಿ ಸರ್ಪಗಾಲವನ್ನು ನಿರ್ಮಾಣ ಮಾಡಿದೆ. ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಪಥಸಂಚಲನಕ್ಕೆ ಸ್ವಯಂ ಸೇವಕರು ಸಜ್ಜಾಗಿದ್ದಾರೆ.
ಎಷ್ಟು ತಗೊಳ್ತೀರಾ? ಬೇಡ ಬಿಡಿ, ಸರಿ ಅನ್ಸಲ್ಲ ನಮ್ದು.